Hi friends, welcome back to the channel Manjushri General and Kitchen. Hi hopes ಎಲ್ಲರೂ ಆರಾಮದಿರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇವತ್ತ ವ್ಲಾಗ್ನೂ ಇಲ್ಲ, ರೆಸಿಪಿನೂ ಇಲ್ಲ, ಬದಲಾಗಿ ನಾನು ಒಂದು Information ತೊಗೊಂಡು ಬಂದೀನಿ. ಒಂದು 2 ತಿಂಗಳಿಂದ ಆ ವಿಡಿಯೋ ಶೇರ್ ಮಾಡಿದಾಗ ತುಂಬ ಜನ ಅದು ರೆಕಮೆಂಡ್ ಆಗಿ ಭಾಳ ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಕೂಡ ಹೇಳ್ತಾ ಇರೋದ್ರಿಂದ ಅದೇ ರಿಲೇಟೆಡ್ ವಿಡಿಯೋನ ತೊಗೊಂಡು ಬಂದೀನಿ. ಸೊ ಯಾವುದ್ರ ಬಗ್ಗೆ ಅಂತ ನೀವು ಕೇಳಿದರೆ ನಾನು ಇವತ್ತು washing machine cleaning video ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ಒಂದು 2 ತಿಂಗಳಾಯ್ತು ನಾನು ಟಬ್ ಕ್ಲೀನ್ ಮಾಡಿಲ್ಲ. ಸೊ ತಂದ್ಮ್ಯಾಗ ಫಸ್ಟ್ ಟೈಮ್ ಟಬ್ ಕ್ಲೀನ್ ಮಾಡೋದು, ಹಂಗಾಗಿ ಸೊ ಅದು ನಿಮ್ಮ ಜೊತೆಗೆ ಶೇರ್ ಮಾಡಿದ್ರೆ ಭಾಳ ಜನಕ್ಕೆ ಅದು ಯೂಸ್ಫುಲ್ ಆಗ್ತೈತಿ. ಯಾಕಂದ್ರೆ ಡೆಮೋ ಕೊಡಕ್ಕೆ ಬಂದಾಗ ತಿಳಿಸಿರ್ತಾರ, ಮರ್ತು ಹೋಗ್ಬಿಟ್ಟಿರ್ತೀವಿ, ನಮಗೆ ಒಂದೊಂದ್ಸಲ ಕನ್ಫ್ಯೂಸ್ ಆಗ್ತಿರ್ತೈತಿ. ಹಾಗಾಗಿ ಅಂಥವ್ರಿಗೆಲ್ಲ ಹೆಲ್ಪ್ ಆಗಲಿ ಅಂತ ನಾನು ಇವತ್ತು Washing machine cleaning ವಿಡಿಯೋನ ಶೇರ್ ಮಾಡತ್ತೀನಿ. ಇದೊಂದು Information ವಿಡಿಯೋ ಆಗಿರ್ತೈತಿ, ದಯವಿಟ್ಟು ಸ್ಕಿಪ್ ಮಾಡಬೇಡ್ರಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಕೊಟ್ರೆ ದುಡ್ಡು ಬರಲ್ಲ, ಭಾಳ ಜನಕ್ಕೆ ರೆಕಮೆಂಡ್ ಆಗ್ತೈತಿ, ಹೆಲ್ಪ್ ಆಗ್ತೈತಿ ಅಂತ ಅಷ್ಟ. ದಯವಿಟ್ಟು ಲೈಕ್ ಮಾಡಿರಿ. ಓಕೆ, ಬರ್ರಿ ವಿಡಿಯೋನ ಶುರು ಮಾಡಿ. ಫ್ರೆಂಡ್ಸ್, ನಾನು ಇದು ಕಂಪ್ಲೀಟ್ Information ಕೊಟ್ಟಿದ್ದ ವಿಡಿಯೋ ಶೇರ್ ಮಾಡ್ತೀನಿ, ಇಲ್ಲಾಂದ್ರೆ ಲಿಂಕ್ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನ್ಯಾಗ ಕೊಟ್ಟಿರ್ತೀನಿ, ನೋಡಿರಿ, ಚೆಕ್ ಮಾಡಿರಿ. ಇದು ಆಲ್ರೆಡಿ ನಾವು ತೋರಿಸಿದ್ದೀನಿ ನಿಮ್ಗೆ, ಬಾತ್ರೂಮ್ನಾಗ ಇಟ್ಟೀನಿ ವಾಷಿಂಗ್ ಮೆಷಿನು, ಯಾಕಂದ್ರೆ ಹೊರಗಡೆ ಜಾಗ ಇಲ್ಲ ಅಂತೇಳಿ. ಸೊ ಇಲ್ಲೇ ಇಟ್ಟಿರೋದ್ರಿಂದ ಭಾಳ ಜಾಗ ಕಡಿಮೆನೂ ಆಗ್ತೈತಿ. ಆಮೇಲೆ ನೀರೆಲ್ಲ ಸ್ನಾನ ಮಾಡಬೇಕಾದ್ರೆ ನೀರೆಲ್ಲ ಇದಕ್ಕೆ ತಾಕಬಾರ್ದು ಅಂತೇಳಿ ನಾನು ಇದು ವಾಟರ್ ಪ್ರೂಫ್ದು ಒಂದು ಕವರ್ ತರಿಸಿನೂ ಹಾಕ್ಸಿದ್ವಿ. ಅಂದರೆ ಇದು ಹಸ್ಬೆಂಡ್ ಕಂಪ್ನಿ ಕಡೆಯೇ ತರಿಸಿದ್ದು, IFB ಅವರೇ ತಂದು ಕೊಟ್ಟಿದ್ದಿದ್ದು. ಭಾಳ ಕಾಸ್ಟ್ಲಿ ಐತಿ, ಭಾಳ ದಿನ ಬಾಳ್ಕೆನೂ ಬರ್ತೈತೆ ಅಂತ ಚಲೋದೇ ತರಿಸಿವಿ. ಹಾಗಾಗಿ ಇದು ಸುಮಾರು 2ರಿಂದ 3 ತಿಂಗಳು ಮೇಲೇ ಆಯ್ತು ಅನ್ಕೊತೀನಿ ನಾನು ಇವು ವಾಷಿಂಗ್ ಮಿಷಿನ್ ತೊಗೊಂಡು. ಸೊ ಹೇಳಿದ್ದೀನಿ ನಿಮ್ಗೆ ಅದೆಲ್ಲ ಇನ್ಫಾರ್ಮೇಷನು. ಯಾರಾದರೂ ತೊಗೊಳೋರು ತೊಗೋಬೋದು. ಇದು ನಾವು EMI ಮಾಡಿ ತೊಗೊಂಡಿದ್ದಂತ ಹೇಳಿದ್ದೆ, ನೀವು ಬೇಕಾದ್ರೆ ತೊಗೊಳ್ಬೋದು ಆ ರೀತಿ EMI ಮಾಡಿ ಒಂದು 6 ಮಂತ್ಸ್ದ ಆ ಥರ. ಈ ರೀತಿ
ಭಾಳ ಎಲ್ಪ್ ಆಗ್ತೈತೆ ಅಂತಲೇ ಹೇಳ್ಬೋದು. ವಾಷಿಂಗ್ ಮಿಷಿನ್ ತೊಗೊಂಡಿದ್ದಕ್ಕೂ ಏನು ಲಾಸ್ ಅಂತ ಏನು ಅನಿಸಿಲ್ಲ ನನಗೆ, ಭಾಳ ಎಲ್ಪ್ ಆಗೈತಿ. ಹೆಲ್ತ್ ಇಶ್ಯೂಸ್ ಅದು ಇದ್ದಾಗ ನಾವು ಯಾರನ್ನೂ ಕರೆಯೋಕ್ಕಾಗಲ್ಲ, ಸೊ ನಾವೇ ಕೆಲಸ ಮಾಡ್ಕೊಳ್ಬೇಕಾಗುತ್ತೆ ಆಗಿರ್ತೈತಿ. ಅಂಥ ಟೈಮ್ನಾಗ ಭಾಳ ಇದು ಯೂಸ್ಫುಲ್ ಆಗ್ತೈತಿ.
ಈ ರೀತಿ ಬರ್ತೈತಿ ಪೌಡ್ರ್ ಇದು ಟಬ್ ಕ್ಲೀನಿಂಗ್ ಮಾಡೋದು. ಆಮೇಲೆ ಇದು ಅವರ ಲಿಕ್ವಿಡ್ ಕೊಟ್ಟಿರ್ತಾರೆ. ಸೊ ಒಂದೇ ಸಲಕ್ಕೆ ನಾನು ಒಂದೆರಡು ತೊಗೊಂಡು ಇಟ್ಕೊಂಡ್ಬಿಟ್ಟೀನಿ, ಯಾಕಂದ್ರೆ ಅವ್ರಿಗೆ ಪದೇ ಪದೇ ಯಾಕೆ ಕಾಲ್ ಮಾಡ್ಬೇಕಂತೇಳಿ. ಈಗ ಬರೀ ಯಾವ ರೀತಿ ಕ್ಲೀನ್ ಮಾಡೋದು ಟಬ್ ಕ್ಲೀನಿಂಗ್ ಅಂತ ತೋರಿಸ್ತೀನಿ ನಿಮ್ಗೆ. ಫಸ್ಟಿಗೆ ಮೇಲ್ಗಡೆ ಎಲ್ಲ ಸ್ವಲ್ಪ ಧೂಳೆಲ್ಲ ಆಗಿರ್ತೈತಿ, ಹಾಗಾಗಿ ನಾನಂತೂ 2 ಡೇಸ್ಗೆ ಒಂದು ಸಲ ಒರೆಸ್ತಿರ್ತೀನಿ, ಸೊ ಪ್ರಾಬ್ಲಮೇ ಇಲ್ಲ. ಆದರೆ ಯಾವುದೇ ವಸ್ತು ಆಗಲಿ ನಾವು ಚಂದ ನೋಡ್ಕೊಂಡ್ರೆ ಮಾತ್ರ ಅದು ಭಾಳ ದಿನ ಬಾಳಿಕೆ ಬರ್ತೈತಿ. ಹಾಗಾಗಿ ನೀಟಾಗಿ ಇಟ್ಕೊಳ್ಬೇಕಾಗ್ತೈತಿ. ಇದೆಲ್ಲ ನಾನು 2 ಡೇಸ್ಗೆ ಒಂದು ಸಲ ಕ್ಲೀನ್ ಮಾಡ್ತಾ ಇರ್ತೀನಿ. ಇವತ್ತು ನಿಮಗೋಸ್ಕರ ಮತ್ತೆ ಒಂದು ಸಲ ತೋರ್ಸಾತೀನಿ. ಇಲ್ಲೊಂದು ಲಾಕ್ ಕೊಟ್ಟಾರ. ಈ ಲಾಕ್ ಸಿಸ್ಟಮ್ ಈ ರೀತಿ ಮಾಡಿದ್ರೆ ಪ್ರೆಸ್ ಮಾಡಿದ್ರೆ ಓಪನ್ ಆಗ್ತೈತಿ. ಸೊ ಇಲ್ಲಿ ನೀವೇನಾದ್ರ ಸೇಫ್ಟಿ ಪಿನ್ ಮತ್ತು ಕಾಯಿನ್ಸ್ ಏನಾರ ಮರ್ತಿದ್ರೆ ಅಂದ್ರೆ ಇಲ್ಲಿ ಬಂದು ಸ್ಟೋರ್ ಆಗಿರ್ತೈತಿ ನೋಡಿರಿ. ನೀವೇನಾರ ಬಾತ್ರೂಮ್ನಾಗ ಇದು ವಾಷಿಂಗ್ ಮಿಷಿನ್ ಇಟ್ಟಿಲ್ಲ, ಹೊರಗಡೆ ಇಟ್ಟಿನಿ ಅಂದ್ರೆ ಒಂದು ಪ್ಲೇಟ್ ಥರ ಇಟ್ಟು ನೀರು ಇದು ಮಾಡಿಕೊಡ್ರಿ, ಇಲ್ಲ ಮನೆ ತುಂಬ ನೀರಾಗಿಬಿಡ್ತಾವೆ. ಇಲ್ಲಿ ನೀರು ಸ್ಟೋರ್ ಆಗಿರ್ತಾವಲ್ಲ, ಬಟ್ಟೆ ಸ್ವಲ್ಪ ಸ್ಮೆಲ್ ಬರ್ತಿರ್ತೈತಿ. ಹಂಗಾಗಿ ಇದು ಒಂದು ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೊತಾನೆ ಇರ್ಬೇಕು ನಾವು ಮ್ಯಾಗ ಮ್ಯಾಗ. ನೋಡಿರಿ, ಇಲ್ಲೆಲ್ಲ ಗಲೀಜೆಲ್ಲ ಕುಂತಿರ್ತೈತಿ. ಇದು ಒಂದು ಟೂತ್ ಬ್ರಷಿಂದ ನಾವು ವಾಶ್ ಮಾಡಿ. ನಾನಿದು 15 ಡೇಸ್ಗೆ ಒಂದು ಸಲ ಈ ರೀತಿ ಡೀಪ್ ಕ್ಲೀನ್ ಮಾಡಿರ್ತೀನಿ. ಬಟ್ ಟಬ್ ಕ್ಲೀನ್ ಏನಿದೆಯಲ್ಲ ಅದು ಒಂದು 2 ತಿಂಗ್ಳಿಗೆ ಒಂದು ಸಲ ಮಾಡಿದ್ರೆ ನಡಿತೈತಿ. ಅದೇನೋ 15 ದಿನಕ್ಕೊಮ್ಮೆ ಮಾಡಬೇಕಂತಿಲ್ಲ. ಮಂತ್ಲಿ ಆದರೂ ಮಾಡ್ಬೋದು, ಇಲ್ಲ 2 ಮಂತ್ಸಿಗೆ ಒನ್ಸ್ ಆದರೂ ನೀವು ಕ್ಲೀನ್ ಮಾಡ್ಬೋದು. ಈ ರೀತಿ ಒಂದು ವೇಸ್ಟ್ ಬ್ರಷ್ ಇರುತ್ತಲ್ಲ, ಸೊ ಅದರಿಂದ ನೀವು ಇದನ್ನು ವಾಶ್ ಮಾಡ್ಕೊಳ್ಬೋದು. ನಾನು ರೀಸೆಂಟಾಗಿ ಮಾಡಿರೋದ್ರಿಂದ ಅಷ್ಟೇನು ಗಲೀಜಿಲ್ಲ. ಸೊ ನಿಮಗೆ ತೋರಿಸ್ಬೇಕಲ್ವ ಡೀಪ್ ಕ್ಲೀನಿಂಗ್ ಯಾವ ರೀತಿ ಮಾಡಬೇಕಂತ, ಹಂಗಾಗಿ ನಾನು ಶೇರ್ ಮಾಡತ್ತೀನಿ. ಇದು ಕ್ಲೀನ್ ಆಯ್ತು ಈಗ. ಆಮೇಲೆ ಇಲ್ಲಿನೂ ಕೂಡ ಅಷ್ಟ, ಇಲ್ಲಿ ಕೂದಲು ಅದೆಲ್ಲ ಬಂದು ಬಂದು ಕುಂತಿರ್ತಾವ, ಹಂಗಾಗಿ ಸ್ವಲ್ಪ ಬ್ರಷ್ ಹಾಕಿದ್ರೆ ಇಲ್ಲಿನೂ ಅಷ್ಟೇ ಒಂದು ನಿಮ್ಗೆ ಪೈಪ್ ಕೊಟ್ಟಿರ್ತಾರೆ, ಅದನ್ನು ಮತ್ತೆ ನೀವು ಕ್ಲೀನ್ ಮಾಡ್ಕೊಳ್ಬೋದು, ಇಲ್ಲಾಂದ್ರೆ ಹಂಗೇನೂ ಬಿಡ್ಬೋದು. ನೋಡಿರಿ, ಈ ಥರ ನೀರಿಲ್ಲ ಇದ್ರಾಗ. ಇದೆಲ್ಲ ನೀಟಾಗಿ ಒರೆಸಿದ ಮ್ಯಾಗ ಮತ್ತೆ ನಾವು ಇದನ್ನು ಸೆಟ್ ಮಾಡಿಬಿಡ್ಬೇಕು.
ಒಂದು ಸ್ವಲ್ಪ ನೀವು ಲೂಸ್ ಅದೆಲ್ಲ ಸೆಟ್ ಮಾಡೋಂಗಿಲ್ಲ, ಮುಂಚೆ ಹೆಂಗಿತ್ತು ಹಂಗೆ ಹಾಕ್ಬಿಡ್ರಿ, ಇಲ್ಲಾಂದ್ರೆ ನೀರು ಲೀಕ್ ಆಗ್ತೈತಿ ಬಟ್ಟೆ ವಾಷಿಂಗ್ ಮಿಷಿನ್ದಾಗ ಹಾಕಿದಾಗ. ಹಂಗಾಗಿ ನೀಟಾಗಿ ನೋಡಿಕೊಂಡು ಹಾಕ್ರಿ. ಇದು ಕಂಪ್ಲೀಟ್ ವಾಶ್ ಆಯ್ತು ಈಗ. ಸೊ ಲಾಕ್ ಐತಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ಇದ್ರಾಗ ಸ್ವಲ್ಪ ನೀರು ಇರ್ತಾವ, ನೀರು ಚೆಲ್ಬಿಡ್ರಿ, ಕಂಪ್ಲೀಟ್ ನೀರು ಚೆಲ್ಲಿ ಈ ಪಾಕೆಟ್ ಕಟ್ ಮಾಡಿಬಿಟ್ಟು ಈ ರೀತಿ ಸಣ್ಣ ಉಪ್ಪಿದ್ದಂಗೆ ಇರ್ತೈತಿ ಇದು. ಲಿಕ್ವಿಡ್ ಮತ್ತು ಕಂಫರ್ಟ್ ಹಾಕ್ತಿರಲ್ಲ, ಈ ಮೂರು ಜಾಗಕ್ಕೆ ಸ್ವಲ್ಪ ಸ್ವಲ್ಪ ಹಾಕೊಂಬಿಡ್ರಿ. ಯಾಕಂದ್ರೆ ಕೆಲವೊಬ್ರು ಏನು ಮಾಡ್ತಾರೆ ಮಿಸ್ಟೇಕ್ ಅಂದ್ರೆ ಫುಲ್ ಟಬ್ಬಿಗೆ ಹಾಕಿಬಿಡ್ತಾರೆ ಇದಕ್ಕೆ ಫುಲ್ ಪಾಕೆಟ್. ನಾನು ತಿಂಗ್ಳಿಗೆ ಒಂದು ಸಲ ವಾಶ್ ಮಾಡ್ಬೇಕು ಅನ್ಕೊಂಡಿನಲ್ಲ, ಹಂಗಾಗಿ ಒಂದೇ ಪಾಕೆಟ್ ಯೂಸ್ ಮಾಡತ್ತೀನಿ. ಕೆಲವೊಬ್ರು ಇಲ್ಲೊಂದು ಪಾಕೆಟ್ ಹಾಕ್ತಾರೆ ಮತ್ತು ಟಬ್ಬಿಗೆ ಒಂದು ಪಾಕೆಟ್ ಹಾಕ್ತಾರೆ. ಸೊ ನಾ ಒಂದೇ ಪಾಕೆಟ್ ತರ್ಸೀನಿ. ಹಾಗಾಗಿ ಈ ಮೂರು ಬಾಕ್ಸ್ ಒಳಗೆ ಸ್ವಲ್ಪ ಸ್ವಲ್ಪ ಹಾಕಿ ಟಬ್ಗೂ ಸ್ವಲ್ಪ ಇದು ಒಂದೇ ಪಾಕೆಟ್ನೊಳಗೆ ನಾನು ವಾಶ್ ಮಾಡತ್ತೀನಿ. ಇದು ಟಬ್ ನೋಡಿರಿ, ಈ ರೀತಿ ಹಾಕಿ ಇದು ಕ್ಲೋಸ್ ಮಾಡಿಬಿಡೋಣ. ಈಗ ಉಳಿದಿರೋ ಅರ್ಧ ಪಾಕೆಟ್ ಒಳಗೆ ನಾನು ಟಬ್ಬಿಗೂ ಹಾಕಾಕತ್ತೀನಿ. ಈಗ ಸ್ವಲ್ಪ ಇದು ಏನು ಟಬ್ ಐತಲ್ಲ, ಸ್ವಲ್ಪ ಸ್ಪಿನ್ ಮಾಡೋಣ ಅಂತ ಈ ಥರ ರೊಟೇಟ್ ಮಾಡಿದ್ರೆ ಎಲ್ಲ ಕಡೆ ಅದು ಸ್ಪ್ರೆಡ್ ಆಗುತ್ತೆ. ಓಕೆ, ಇದಿಷ್ಟ ಆಯಿತು. ಆಮೇಲೆ ಮತ್ತೆ ಏನಂತ ಪ್ರೊಸೀಜರ್ ನಿಮ್ಗೆ ತೋರಿಸ್ತೀನಂತ. ಫ್ರೆಂಡ್ಸ್, ನಾನಿಲ್ಲಿ ಯಾವ ಆಪ್ಷನ್ ಯಾವುದಕ್ಕೆ ಬರುತ್ತೆ ಅಂತ ನಾನು ತೋರಿಸೀನಿ ಲಾಸ್ಟ್ ವಿಡಿಯೋದಾಗ, ಅಂದ್ರೆ ಹಳೆ ವಿಡಿಯೋದಾಗ. ಹಂಗಾಗಿ ಈಗೇನು ಇದು ಆಪ್ಷನ್ ಎಲ್ಲ ತೋರಿಸಲಾಗೀನಿ. ಇಲ್ಲಿ ನಮ್ಗೆ ಟಬ್ ಕ್ಲೀನಿಂಗಿಗೆ ಅಂದ್ರೆ ಎಕ್ಸ್ಪ್ರೆಸ್ ವಾಶ್ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗ್ತೈತಿ. ಸೊ ಈ ರೀತಿ ನೋಡಿರಿ, ನೀವು ನಾರ್ಮಲ್ ಬಟ್ಟೆ ವಾಶ್ಗೆ ಏನು ಸೆಲೆಕ್ಟ್ ಮಾಡ್ತೀರಲ್ಲ ಎಕ್ಸ್ಪ್ರೆಸ್ ವಾಶ್ಗೆ, ಅದು ಒಂದು ಆಪ್ಷನ್ ಇದ್ರೆ ಸಾಕು. ಇಲ್ಲಿ ನೋಡಿರಿ 800 RMP. So ಅದು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನಿಮ್ಗೆ ಟೆಂಪ್ರೇಚರ್ 15 ಮಿನಿಟ್ಸ್ ಒಳಗೆ ಇದು ಟಬ್ ಕ್ಲೀನ್ ಆಗ್ತೈತಿ. ಒಂದು ವೇಳೆ ನಿಮ್ಗೆ ಟೆಂಪ್ರೇಚರ್ ಜಾಸ್ತಿ ಇರಲಿ ಅಂತಂದ್ರೆ ಸ್ವಲ್ಪ ನೀವು ಒಂದು ಪಾಯಿಂಟ್ ಇಲ್ಲಿ ನೀವು ಹೆಚ್ಚು ಮಾಡ್ಕೋಬೋದು. 30 ಇದ್ದಿದ್ದು 40 ಆಗ್ತೈತಿ. 40 ನೀವು ಟೆಂಪ್ರೇಚರ್ ತೊಗೊಂಡ್ರೆ ಒಂದು 20 ನಿಮಿಷದಾಗ ಟಬ್ ಕ್ಲೀನ್ ಆಗ್ತೈತಿ. ಈಗ ನಾನು ಟಬ್ ಕ್ಲೀನ್ ಆಗಿಂದ ಮತ್ತೆ ಏನು ಪ್ರೊಸೀಜರ್ ಐತೆ ಅಂತ ತೋರಿಸ್ತೀನಿ. ಈಗ ನಾವು ಇದನ್ನು ಆನ್ ಮಾಡ್ಕೊಂಡು ಬಿಡೋಣ ಅಂತ. ಅವರು ಹೇಳೋಗಿರ್ತಾರೆ, ಅಂದ್ರೆ ಟಬ್ ಕ್ಲೀನಿಂಗ್ ಯಾವ ಆಪ್ಷನ್ ನೀವು ಪ್ರೆಸ್ ಮಾಡಿದರೆ ಟಬ್ ಕ್ಲೀನ್ ಅಂತ ಬರುತ್ತಿಲ್ಲ ಅಂತೇಳಿ. ಸೊ ಅದೇನೂ ಇಲ್ಲ, ಹಂಗೂ ಮಾಡ್ಬೋದು ನಾವು. ಇಲ್ಲಾಂದರೆ ಡೈರೆಕ್ಟ್ ಬಟ್ಟೆ ಯಾವ ರೀತಿ ವಾಶ್ ಮಾಡ್ತೀವಿ ಅದು ಆಪ್ಷನಿಂದ ನಾವು ಕ್ಲೀನ್ ಮಾಡ್ಬೋದು ಟಬ್ ಕ್ಲೀನ್. ಈಗ ನಾನು ಸೆಲೆಕ್ಟ್ ಮಾಡ್ತೀನಿ ಇದು.
ನೋಡಿರಿ, ಲಾಕ್ ಆಯ್ತು ಕಂಪ್ಲೀಟಾಗಿ. 3D wash ಅಂತೇಳಿ ಇದಕ್ಕೆ ಕರೆಯೋದು. ನಿಮ್ಗೆ ನೀರು ಇಲ್ಲಿಂದನೇ ಬರ್ತೈತಿ, ಹಾಗಾಗಿ 3D wash ಅಂತೇಳಿ ಎಲ್ಲ ಆಪ್ಷನ್ ಐತೆ ನಮ್ಗೆ. ಫಸ್ಟ್ ನೀರು ತಗೊಂಡು ಆಮೇಲೆ ನೀಟಾಗಿ ವಾಶ್ ಮಾಡುತ್ತೆ, ಕ್ಲೀನ್ ಮಾಡುತ್ತೆ ಅದು ಟಬ್. ಕ್ಲೀನ್ ಆದ್ಮ್ಯಾಗ ಆಟೋಮೆಟಿಕ್ಕಾಗಿ ಆಫ್ ಆಗಿಬಿಡ್ತೈತಿ. ಈಗ ನೋಡ್ರಿ ಎಷ್ಟು ನೀಟಾಗಿ ಕ್ಲೀನ್ ಆಗೈತೆ ಅಂತ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಸುತ್ತಲೂ ಸ್ವಲ್ಪ ಎಲ್ಲ ಡಸ್ಟ್ ಇರ್ತೈತಿ.
ನಾವು ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕಿದಾಗ ಲಿಕ್ವಿಡ್ ಹಾಕ್ತಿರ್ತೀವಿ. ಅದು ಲಿಕ್ವಿಡ್ ನೊರೆ ಎಲ್ಲ ಇಲ್ಲಿ ಸುತ್ತಲೂ ರಬ್ಬರ್ ಸುತ್ತಲೂ ಇರ್ತೈತಿ. ಸೊ ಅದೇನು ಮಾಡ್ತೈತೆ ಅಂದ್ರೆ ನೆಕ್ಸ್ಟ್ ನಾವು ಬಟ್ಟೆ ವಾಷಿಂಗ್ ಮಷಿನ್ಗೆ ಹಾಕಿದಾಗ ಸೊ ಅದು ಡರ್ಟಿ ಸ್ಮೆಲ್ಲೆಲ್ಲ ಬರುತ್ತೆ ಬಟ್ಟೆ. ಹಾಗಾಗಿ ನೀವು ಡೈಲಿ ಕಾಟನ್ ಬಟ್ಟೆಯಿಂದ ಒರೆಸ್ಲೇಬೇಕು. ಯಾವಾಗ 2 ಡೇಸ್ಗೆ ಒಂದು ಸಲ ಬಟ್ಟೆ ಹಾಕ್ತಿರೋ ಅಥವಾ 2-3 ದಿನಕ್ಕೆ ಒಂದು ಸಲ ಹಾಕ್ತಿರೋ, ಹಾಕಿದಾಗ ಈ ರೀತಿ ನೀವು ಬಟ್ಟೆಯಿಂದ ಇದು ಟಬ್ಬೆಲ್ಲ ಈ ರೀತಿ ಒರೆಸ್ಕೊಂಡ್ರೆ ಮಾತ್ರ ಬಟ್ಟೆ ಚೆನ್ನಾಗಿರುತ್ತೆ, ಹಾಗೆ ಬ್ಯಾಡ್ ಸ್ಮೆಲ್ಲೆಲ್ಲ ಬರಲ್ಲ. ಹಾಗಾಗಿ ಇದೊಂದು ಮಾಡಿ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಈ ಬಟ್ಟೆ ಇತ್ತಲ್ಲ, ಹಾಗಾಗಿ ಇದ್ರಲ್ಲೇ ಒರೆಸಿ ತೋರ್ಸಾತೀನಿ. ಸ್ವಲ್ಪ ಕಾಟನ್ ಬಟ್ಟೆಯಿಂದ ಡ್ರೈ ಬಟ್ಟೆಯಿಂದನೇ ಟಬ್ಬೆಲ್ಲ ಒರೆಸ್ಬಿಟ್ಬಿಟ್ರೆ ಮತ್ತು ನೆಕ್ಸ್ಟ್ ನಾವು ಬಟ್ಟೆ ಹಾಕಿದಾಗ ನೈಸ್ ಬಟ್ಟೆ ವಾಶ್ನೂ ಆಗ್ತೈತಿ, ಸ್ಮೆಲ್ಲು ಕೂಡ ಭಾಳ ಚಲೋ ಇರ್ತೈತಿ. ಹಾಗಾಗಿ ಫಾಲೋ ಮಾಡ್ತೀರಿ ಅನ್ಕೊತೀನಿ. ಭಾಳ ಜನಕ್ಕೆ ಗೊತ್ತಿರ್ತೈತಿ, ಎಲ್ಲರಿಗೂ ಎಲ್ಲನೂ ಗೊತ್ತಿರ್ತೈತೆ ಅಂತಿಲ್ಲ. ಹಾಗಾಗಿ ಶೇರ್ ಮಾಡೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಈ ವಿಡಿಯೋನ ಭಾಳ ಜನಕ್ಕೆ ಶೇರ್ ಮಾಡಿರಿ, ಅಂದ್ರೆ ಅವ್ರಿಗೂ ಎಲ್ಪ್ ಆಗ್ತೈತಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ, ದಯವಿಟ್ಟು ಲೈಕ್ ಕೊಡಿರಿ. ಹಂಗಾಗಿ ಒಂದು ಯೂಸ್ಫುಲ್ Information ಜೊತೆಗೆ ನಾ ಇವತ್ತಿನ ವಿಡಿಯೋ ಮುಗಿಸ ಅಂತೀನಿ. ಮತ್ತು ಯಾವ ರೀತಿ ವಿಡಿಯೋಸ್ ಬೇಕಂತ ತಿಳಿಸ್ರಿ, ಸಾಧ್ಯ ಆದಷ್ಟು ಆ ವಿಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸಿಗೋಣಂತ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ವ್ಲಾಗೊಂದಿಗೆ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರ್ರಿ. Thank for the watching. Thank you.